ಶ್ರೀ ಕ್ಷೇತ್ರದ ದಿವ್ಯ ಸಾನ್ನಿಧ್ಯಕ್ಕೆ ಶಿರಸ ವಂದಿಸ್ತಾ, ಕೇವಲ 14 ನಿಮಿಷದಲ್ಲಿ 1 ಗಂಟೆಯಲ್ಲಿ ಕೊಡಬಹುದಾದಂತಹ ಮಾರ್ಗದರ್ಶನವನ್ನು ನೀಡಿ ನಿರ್ಗಮಿಸಿದಂತಹ ಶ್ರದ್ಧೇಯ ಶ್ರೀ ಶ್ರೀ ಸ್ವಾಮಿಗಳವರಿಗೆ ನಮನಗಳನ್ನು ಸಲ್ಲಿಸ್ತಾ, ಹಾಗೆ ಉಳಿದವರೆಲ್ಲರೂ ಚುಟುಕಾಗಿ ಸುಂದರವಾಗಿ ಮಾತನಾಡಿದರು. ರಾಧಾಕೃಷ್ಣರು ಕೇವಲ 3.5 ನಿಮಿಷ ಮಾತನಾಡಿದರು. ಆ 3.5 ನಿಮಿಷದಲ್ಲಿ ಒಂದು ಶಬ್ದವನ್ನು ಕೊಟ್ಟರು ನಮಗೆ. ಆ ಶಬ್ದ ನಮ್ಮ ಕ್ಷೇತ್ರಗಳಲ್ಲಿ ಸಾಕಾರ ಆಗಬೇಕೆಂಬುದೇ ಒಂದು ಮೊದಲ ಪ್ರಾರ್ಥನೆ. ನಮ್ಮ ಹೃದಯಗಳನ್ನು ಪರಸ್ಪರ ಬೆಸೆಯುವುದು. ಎಲ್ಲ ಕಾರ್ಯಕ್ರಮಗಳು ಹೃದಯವನ್ನು ಬೆಸೀಲಿಕ್ಕೋಸ್ಕರ ಬೇಕಾದದ್ದು. ಅದು ಆದರೆ ಆಗ ಇಂಥ ಕಾರ್ಯಕ್ರಮಗಳು ಸಾರ್ಥಕ ಆಗ್ತದೆ. ನಮ್ಮ ದೇಶದ ವಿಶೇಷತೆ ಅಂದರೆ, ಮುಳಿ ಹಾಕಿದ ಕಟ್ಟಡವನ್ನು ನೋಡಿದ ನಾವು ಈ ಸ್ಥಿತಿಯನ್ನು ನೋಡಿದ್ದೇವೆ ಅಂತ ಉಲ್ಲೇಖ ಆಯಿತು. ಜಗತ್ತಿನ ಎಲ್ಲ ಬುದ್ಧಿವಂತರು ಹೇಳಿದ್ದು ಕಾಲ ನೇರ ಹೋಗುತ್ತದೆ ಅಂತ. ನಿನ್ನೆ, ಇವತ್ತು, ನಾಳೆ. ನಿನ್ನೆಗೂ ಅಂತ್ಯ ಇಲ್ಲ, ನಾಳೆಗೂ ಅಂತ್ಯ ಇಲ್ಲ ಅಂತ. ಆದರೆ ಜಗತ್ತಿನಲ್ಲಿ ಕಾಲವನ್ನು ಸಹ ಚಕ್ರ ಅಂತ ಹೇಳಿದ್ದು ಭಾರತ. ಕಾಲಚಕ್ರ. ಚಕ್ರದ ಗುಣವೇ ಕೆಲವೊಮ್ಮೆ ಮೇಲೆ ಹೋಗ್ತದೆ, ಕೆಲವೊಮ್ಮೆ ಕೆಳಗಿಳೀತದೆ. ಆ ಕೆಳಗಿಳಿದ ಸಂದರ್ಭವನ್ನು ನಾವು ನೋಡಿದ್ದೇವೆ. ಮುಡಿ ಮಾಡನ್ನು ಚಕ್ರ ತಿರುಗಿಸಿದರ ಪರಿಣಾಮವಾಗಿ ಇವತ್ತಿನ ಸ್ಥಿತಿ ಕಂಡಿದೆ. ಆ ತಿರುಗಿಸಿದವರು ಯಾರು? ಆ ತಿರುಗಿಸಿದವರೆಲ್ಲರೂ ಒಟ್ಟು ಸೇರಿ ಕೆಲಸ ಮಾಡಿದ್ದರಿಂದ ಈ ಕೆಲಸ ಆಯಿತು. ಹಾಗಾಗಿ ಶ್ರೀ ಕ್ಷೇತ್ರಗಳು ಇಡೀ ಸಮಾಜವನ್ನು ಒಂದು ಮಾಡುವಂಥ ಒಂದು ವೇದಿಕೆ. ಮನೆ ಮಂದಿಯನ್ನು ಒಂದು ಮಾಡಲಿಕ್ಕೆ ಕುಟುಂಬ ವೇದಿಕೆ ಆದರೆ, ಇಡೀ ಜನಮಾನಸವನ್ನು, ಸಮಾಜವನ್ನು ಒಂದು ಮಾಡುವಂಥ ಒಂದು ಕೇಂದ್ರ ಅಂದರೆ ನಮ್ಮ ಕ್ಷೇತ್ರಗಳು. ನಮ್ಮ ಮನೆಗಳು ಏನಾಗಿದೆ ಇವತ್ತು? ಕುಟುಂಬ ಪ್ರಬೋಧನದ ನನ್ನ ಹೆಸರಿನ ಪಕ್ಕದಲ್ಲಿ ಕುಟುಂಬ ಪ್ರಬೋಧನ ಅಂತ ಹಾಕಿದ್ದರಿಂದ ಒಂದು 5 ನಿಮಿಷ ಕುಟುಂಬದ ಬಗ್ಗೆ. ನಮ್ಮ ಮನೆಗಳು ಏನಾಗಿದೆ ಇವತ್ತು, ಹೇಗಿತ್ತು? ಮನೆಗೆ ಹೋದರೆ ಎಲ್ಲರ ಮುಖದಲ್ಲಿ ಒಂದು ನಗು ಇತ್ತು. ಇವತ್ತು ಯಾರ ಮುಖದಲ್ಲಿ ನಗು ಇದೆ ಮನೆಯಲ್ಲಿ? ಆ ಪ್ರಶ್ನೆ ಕೇಳಿದ ಕೂಡಲೇ ಇಲ್ಲಿ ನಗಾಡ್ತೇವೆ ನಾವು. ಅದರ ಅರ್ಥ ಎಂಥದ್ದು? ಅಲ್ಲಿ ನಗು ಇರಲಿಲ್ಲ ಅಂತ. ಯಾಕಿಲ್ಲ? ಯಾಕಿಲ್ಲ ಅಂದರೆ ಮನುಷ್ಯ ಸಂಕುಚಿತ ಆಗ್ತಾ ಇದ್ದಾನೆ. ಆ ಸಂಕುಚಿತತೆಯ ಕಡೆಗೆ ಕೊಂಡು ಹೋಗಲಿಕ್ಕೆ ಎಲ್ಲ ಸಹಕಾರವೂ ಇದೆ ಇವತ್ತು. ಅದನ್ನು ಸರಿಪಡಿಸಬೇಕಾದ್ರೆ ಮನೆ ಏನಾಗಬೇಕು ಅಂತ ಚರ್ಚೆ ಮಾಡಬೇಕು. ನಮ್ಮ ಮನೆಗಳಲ್ಲಿ ಮನೆಗಳ ಚರ್ಚೆ ಮಾಡಬೇಕು ಅಂತ ಹೇಳಿದಾಗ ಒಬ್ಬರು ಕಾರ್ಯಕ್ರಮ ಮುಕ್ತಾಯಗಳು ನನ್ನ ಹತ್ರ ಬಂದು ನನ್ನನ್ನು ಗದರಿಸಿದರು. ಎಲ್ಲ ಒಂದಾಗಬೇಕು ಅಂತ ಹೇಳಿದರೆ ನಾನು ನನ್ನ ಹೆಂಡತಿ ಇಬ್ಬರೇ ಇರುವುದು, ಎಂಥದ್ದು ಒಂದಾಗುವುದು? ಅಲ್ಲಪ್ಪ, ನಿಮಗೆ ಸಿಟ್ಟೆ ಬಂದರೆ ನನ್ನನ್ನು ಯಾಕೆ ಗದರಿಸ್ತೀರಿ? ನಿಮ್ಮ ಮಕ್ಕಳನ್ನು ಯಾಕೆ ಬಿಟ್ಟು ಕೊಟ್ರಿ?
ಅವರ ಸಿಟ್ಟನ್ನು ನನ್ನ ಮೇಲೆ ತೆಗೆದರೆ ಮತ್ತು ಅವರಿಗೆ ಹೇಳಿದೆ, ನೋಡಿ ನಾನು ಸಣ್ಣ ಸಣ್ಣ 3-4 ಕೆಲಸಗಳನ್ನು ಹೇಳಿದ್ದೆ, ಅದನ್ನು ಇವತ್ತಿನಿಂದ ನಮ್ಮ ಮನೆಯಲ್ಲಿ ಮಾಡಬೇಕು ಅಂತ. ಅದರಲ್ಲಿ ಒಂದು ಹೇಳಿದ್ದು ಒಂದು ಸಣ್ಣ ಭಜನೆ, ಒಂದು 2 ನಿಮಿಷ ಸಾಕು, ಹೆಚ್ಚು ಬೇಡಪ್ಪ, 2 ನಿಮಿಷದ ಭಜನೆ. ಭಜನೆ ಹೇಳಬೇಕಾದರೆ ಭಗವಂತನ ಮುಂದೆ ಒಂದು ದೀಪ ಉರಿಸಿ ಹೇಳಿದರು, ದೀಪ ಯಾಕೆ ಉರಿಸುವುದು ಅಂತ. ದೀಪ ಉರಿಸಿ ನೋಡುತ್ತಾ ನೋಡುತ್ತಾ ಕಣ್ಣು ಮುಚ್ಚುತ್ತೇವೆ ನಾವು. ಅದ್ಭುತ ಜನರು ನಾವೆಲ್ಲ. ದೇವಸ್ಥಾನಕ್ಕೆ ಹೋದ್ರೆ ಯಾಕೆ ಹೋಗ್ತೀನಿ ಅಂತ ಕೇಳಿದರೆ ಎಲ್ಲರದ್ದು ಉತ್ತರ ಒಂದೇ, ತಿರುಪತಿ ತಿಮ್ಮಪ್ಪನದಕ್ಕೆ ಎಂಥದಕ್ಕೆ ಹೋಗೋದು? ದರ್ಶನಕ್ಕೆ. ಎಲ್ಲರೂ ಇದೇ ಉತ್ತರ ಕೊಡೋದು. ಆಮೇಲೆ ಮೆಲ್ಲ ಅವ್ರ ಹತ್ರ ಕೇಳುವ, ಹೌದು ನೀವು ದರ್ಶನಕ್ಕೆ ಹೋಗಿದ್ರಿ, ಹೋಗಿ ಏನು ಮಾಡಿದ್ರಿ? ಮಾಡೋದೆಂಥದ್ದು ಕ್ಯೂನಲ್ಲಿ ನಿಂತು ಮುಂದೆ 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 ಹೋಯಿತು. ಹೋದ ನಂತರ ದೇವರನ್ನು ನೋಡ್ತಾ ಇದ್ದ ಹಾಗೆ ಎರಡು ಕೈ ಹೀಗಾಯಿತು. ಆಮೇಲೆ ಕಣ್ಣು ಮುಚ್ಚಿತು. ಹೋದದ್ದು ಯಾಕೆ? ದೇವರನ್ನು ನೋಡಲಿಕ್ಕೆ. ಮಾಡಿದ್ದೆಂಥದ್ದು? ಕಣ್ಣು ಮುಚ್ಚಿದ್ದು. ಇದು ಭಾರತ. ಯಾಕಂದರೆ ಕಣ್ಣು ಮುಚ್ಚಿದಾಗ ಆ ಶ್ರೀನಿವಾಸ ಮಾತ್ರ ಕಾಣೋದು, ಲಕ್ಷಾಂತರ ಜನ ಯಾರೂ ಕಾಣೋದಿಲ್ಲ, ಅವ ಮಾತ್ರ ಕಾಣೋದು. ಅವ ಮಾತ್ರ ಕಾಣಬೇಕಾದ್ರೆ ಹೊರಗಿನ ಕಣ್ಣನ್ನು ಮುಚ್ಚಬೇಕು, ಒಳಗಿನ ಕಣ್ಣನ್ನು ತೆರಿಬೇಕು. ಆ ಒಳಗಿನ ಕಣ್ಣಿನ ಹೆಸರು ಮನಶ್ಚಕ್ಷು ಅಂತ. ಅದಕ್ಕಿಂತ ಆಚೆಗೆ ಇನ್ನೊಂದು ಚಕ್ಷು ಉಂಟು, ಅದರ ಹೆಸರು ಜ್ಞಾನಚಕ್ಷು ಅಂತ. ರಾಧಾಕೃಷ್ಣರ ಒಂದು ಉದಾಹರಣೆ. ಅವರ ಜ್ಞಾನಚಕ್ಷು ಅರಳಿದ್ದರಿಂದ ಅವರು ಒಳ್ಳೆಯ ಸಾಹಿತಿಗಳಾದರು. ಅದರ ಜೊತೆಯಲ್ಲಿ ಇನ್ನೂ ಒಂದು ಚಕ್ಷು ಇದೆ, ದಿವ್ಯ ಚಕ್ಷು. ಈ ಜ್ಞಾನ ಚಕ್ಷು ಏಕಾಂತದಲ್ಲಿದ್ದಾಗ ದಿವ್ಯ ಚಕ್ಷುವಿಗೆ ಏನು ಗೋಚರ ಆಗ್ತದೆ ಅದನ್ನು ಹೇಳುವುದು, ಬರೀಲಿಕ್ಕೆ ಆಗುವುದಿಲ್ಲ. ನಮ್ಮ ಋಷಿಮುನಿಗಳೆಲ್ಲ ಅದನ್ನು ಮಾಡಿದ್ದು. ಹಾಗಾಗಿ ಆ ಎತ್ತರಕ್ಕೆ ಹೋಗಬೇಕು. ಹೊರಗಿನ ಕಣ್ಣು ಸಾಮಾನ್ಯ. ಒಂದು ಭಜನೆ. ಭಜನೆ ಮಾಡಬೇಕಾದ್ರೆ ಕೈಕಾಲು ಮುಖ ತೊಳೆದು ದೀಪ ಉರಿಸಿ ಕಣ್ಣು ಮುಚ್ಚಿ ಮಾಡಿದರೆ ಅದರ ಲಾಭ ಸಿಗ್ತದೆ. ಎರಡನೆಯದು, ಮನೆ ಏನಾಗಬೇಕು ಅಂತ ಕೇಳಿದರೆ ಎಲ್ಲರೂ ಕೊಡುವ ಉತ್ತರ ಒಂದೇ, ಮನೆಯೇ. ಮುಂದಿನ ಶಬ್ದ ಎಂಥದ್ದು? ಮನೆಯೇ ಮಂತ್ರಾಲಯ ಅಂದರೆ ಅರ್ಥ ಎಂಥದ್ದು?
ಮಂತ್ರಾಲಯ.
ನನ್ನ ಮನೆ ಏನಾಗಬೇಕು? ದೇವಾಲಯ ಆಗಬೇಕು. ಮಾಡುವವರು ಯಾರು? ನಮ್ಮಲ್ಲಿ ಒಂದು ಗಾದೆ ಮಾತುಂಟು, ತಾನು ಸಾಯಬೇಕು ಸ್ವರ್ಗ ಪಡೀಬೇಕು ಅಂತ. ನಾವು ಈಗ ಗಾದೆಯನ್ನು ಬದಲಾಯಿಸಿದ್ದೇವೆ, ನೀನು ಸಾಯಬೇಕು ಸ್ವರ್ಗ ನನಗೆ ಸಿಕ್ಕಬೇಕು ಅಂತ. ಸಿಕ್ಕಲಿಕ್ಕಿಲ್ಲ. ಹಾಗಾಗಿ ಮನೆಯನ್ನು ದೇವಾಲಯ ಯಾರು ಮಾಡಬೇಕು? ನಾವೇ ಮಾಡಬೇಕು. ಹೇಗೆ ಮಾಡೋದು? ಬಹಳ ಸರಳ ಉಪಾಯ ಉಂಟು. ಯಾವುದದು? ಪ್ರತಿನಿತ್ಯ ಎಲ್ಲರೂ ಸ್ನಾನ ಮಾಡ್ತೇವೆ ನಾವು. ಸ್ನಾನ ಮಾಡಿದ ನಂತರ ನಮ್ಮ ಒದ್ದೆ ಬಟ್ಟೆಯನ್ನು ಹಾಕಬೇಕಾದಲ್ಲಿ ಹಾಕಿ ಶುಭ್ರ ವಸ್ತ್ರ ಧಾರಣೆ ಮಾಡಿ ದೇವರ ಮುಂದೆ ಕೂತ್ಕೊಂಡು ದೀಪ ಸಾಧ್ಯ ಆದರೆ ಉರಿಸಿ, ಉರಿಸದಿದ್ದರೂ ಅಡ್ಡಿ ಇಲ್ಲ, ಆ ದೇವರನ್ನು ನೋಡುತ್ತಾ ಕಣ್ಣು ಮುಚ್ಚಿ ಸಾಧ್ಯ ಆದರೆ ಪದ್ಮಾಸನ, ಇಲ್ಲದಿದ್ದರೆ ಸುಖಾಸನದಲ್ಲಿ ಕೂತ್ಕೊಂಡು 2 ನಿಮಿಷ ಕೂತ್ಕೊಳ್ಬೇಕು ಅಷ್ಟೇ. ಆ 2 ನಿಮಿಷದಲ್ಲಿ ಮಾಡಬೇಕಾದಂಥದ್ದು ಒಂದು ಸಣ್ಣ ಮಂತ್ರವನ್ನು 108 ಸರ್ತಿ ಜಪಿಸಬೇಕು ಅಷ್ಟೇ. ಆ ಮಂತ್ರ ಯಾವುದು? ಇಲ್ಲಿ ಭಕ್ತರಾದರೆ ಮನೆಗೆ ಹೋಗಿ ಉಮಾಮಹೇಶ್ವರಾಭ್ಯಾಂ ನಮಃ ಅಂತ ಹೇಳಿದರೆ ಸಾಕು. ಬಹಳ ಸರಳ ಶಬ್ದ. ನಾನು ಶಿವನ ಭಕ್ತ ಅಂತ ಯಾರಾದರೂ ಹೇಳಿದರೆ ಓಂ ನಮಃ ಶಿವಾಯ ಸಾಕು, ಒಂದು ಒತ್ತಕ್ಷರವೂ ಇಲ್ಲ. ನಾನು ವಿಷ್ಣುವಿನ ಭಕ್ತ ಅಂತ ಯಾರಾದರೂ ಹೇಳಿದರೆ ಓಂ ನಮೋ ನಾರಾಯಣಾಯ, ಅದರಲ್ಲಿ ಒತ್ತಕ್ಷರ ಇಲ್ಲ. ಈ ಮಂತ್ರವನ್ನು 108 ಸರ್ತಿ ಹೇಳಲಿಕ್ಕೆ 2 ನಿಮಿಷವೂ ಬೇಡ. ಆದರೆ ಪ್ರತಿಯೊಬ್ಬರು ಪ್ರತಿನಿತ್ಯವೂ ಮಾಡಿದರೆ 108 ದಿವಸದಲ್ಲಿ ನನ್ನ ಮನೆಗೆ ಒಂದು ದೇವಾಲಯದ ಒಂದು ರೂಪ ಬರ್ತದೆ. ನನ್ನನ್ನು ಅಧ್ಯಾಪಕ ಅಂತ ಪರಿಚಯ ಮಾಡಿಕೊಡುವಾಗ ಹೇಳಿದರು, ಅಧ್ಯಾಪಕರಿಗೆ ಒಂದು ಸಣ್ಣ ದೌರ್ಬಲ್ಯ ಉಂಟು, ಪಾಠ ಮುಗಿಯುವುದಕ್ಕಿಂತ ಮುಂಚೆ ಒಂದು ಹೋಮ್ವರ್ಕ್ ಕೊಡೋದು. ಹಾಗಾಗಿ ಭಾಷಣ ಮುಗಿಯುವುದಕ್ಕಿಂತ ಮುಂಚೆ ಒಂದು ಹೋಮ್ವರ್ಕ್ ಕೊಡಬೇಕಲ್ಲ. ಆ ಹೋಮ್ವರ್ಕಿನಲ್ಲಿ ಮೊದಲ ಹೋಮ್ವರ್ಕು, ನಾನು ನನ್ನ ಮನೆಯಲ್ಲಿ ನನ್ನ ಮನೆಯನ್ನು ದೇವಾಲಯ ಮಾಡಲಿಕ್ಕೆ 108 ಸರ್ತಿ ನನ್ನ ಇಷ್ಟ ದೇವತೆಯ ಜಪ ಮಾಡಬಹುದೇ? ಹೋಮ್ವರ್ಕ್ ನೋಡಲಿಕ್ಕೆ ನಾಳೆ ಬರುವುದಿಲ್ಲ, ಶಾಲೆಯಲ್ಲಿ ಬರ್ತಿದ್ದೆ, ಇಲ್ಲಿ ಬರುವುದಿಲ್ಲ. ಎರಡನೆಯದ್ದು, ನಮ್ಮ ಮನೆಯೇ ಮೊದಲ, ಅದನ್ನು ನೀವೇ ಹೇಳಿದ್ದನ್ನು, ಅಂದರೆ ನಾನು ಹೇಳಬೇಕಾದ ಅಗತ್ಯ ಇಲ್ಲ, ಆದರೆ ಅದನ್ನು ಮಾಡಬೇಕಾದ ಹೋಮ್ವರ್ಕ್ ಅಷ್ಟೇ. ಮನೆಯ ಮೊದಲ ಪಾಠಶಾಲೆ ಅಂದರೆ ಏನರ್ಥ? ಮನೆ ಮಂದಿಗೆ ಮನೆಯಲ್ಲಿ ಆಗುವಂಥ ಆಗು ಹೋಗುಗಳು ಒಳ್ಳೆಯದನ್ನು ಕಲಿಸಿಕೊಡಬೇಕು. ತುಂಬ ಆನಂದ ಯಾವಾಗಂದರೆ, ಮೊನ್ನೆ ಒಂದು ಮನೆಗೆ ಹೋಗಿದ್ದೆ. ಆ ಮನೆಯಲ್ಲಿ ಒಬ್ಬಳು ಗೃಹಿಣಿ ಒಂದು 8-10 ಮಕ್ಕಳನ್ನು ಕೂತ್ಕೊಳ್ಳಿಸಿ ಭಗವದ್ಗೀತೆ ಪಾಠ ಹೇಳ್ತಾ ಇದ್ಲು. ನಾನು ಹೋಗುವಾಗ ಆ ಪಾಠ ನಡೀತಾ ಇತ್ತು. ಆದರೆ ನಾನು ಗಮನಿಸಿದ್ದೇನೆಂದರೆ, ಆ 10 ಮಕ್ಕಳಿದ್ದಾರಲ್ಲ, ಆ 10 ಮಕ್ಕಳು ಅವರ ಚಪ್ಪಲುಗಳನ್ನು ಹೊರಗೆ ಸಾಲಾಗಿ ಬಿಟ್ಟಿದ್ದರು. ಆ ಪಾಠ ಹೇಳಿಕೊಡುವ ಹೆಣ್ಣು ಮಗಳು ಮಕ್ಕಳಿಗೆ ಹೇಳಿದ್ರು, ನೋಡಿ ಭಗವದ್ಗೀತೆ ಹೇಳುವುದು, ಹಾಗಾಗಿ ಚಪ್ಪಲಿಗಳನ್ನೆಲ್ಲ ಸಾಲಾಗಿಟ್ಟು ಕೈ ಕಾಲು ಮುಖ ತೊಳೆದು ಒಳಗೆ ಬನ್ನಿ ಹೇಳಿಕೊಡ್ತೇನೆ ಅಂತ ಹೇಳಿದ್ರು. ಆ ಮಕ್ಕಳಿಗೆ ಆ ಮನೆ ಪಾಠಶಾಲೆ ಆಗುತ್ತದೆ. ಆ ಮನೆಗೆ ಹೋದ ನನಗೂ ಒಂದು ಪಾಠಶಾಲೆ ಆಯ್ತದು. ಅಂದರೆ ಮನೆ ಹೋದವರಿಗೆ ಏನಾದರೂ ಒಂದು ಹೊಸ್ತನ್ನು ಕೊಡಬೇಕು. ಆಗ ಮನೆಯ ಮೊದಲ ಪಾಠಶಾಲೆ ಸತ್ಯ ಆಗ್ತದೆ. ಎರಡನೆಯದು. ಮೂರನೆಯದ್ದು, ನಮ್ಮ ಮನೆಗೆ ಯಾರಾದರೂ ಅತಿಥಿಗಳು ಬಂದರೆ ಆನಂದ ಆಗ್ತದೋ ದುಃಖ ಆಗ್ತದೋ? ಸೈದ್ಧಾಂತಿಕ ಉತ್ತರ ಒಂದು, ವ್ಯಾವಹಾರಿಕ ಉತ್ತರ ಮತ್ತೊಂದು. ಸೈದ್ಧಾಂತಿಕ ಉತ್ತರ ಸಿಕ್ಕುತ್ತದೆ ಅಂತ ಆಲೋಚನೆ ಮಾಡಿ ಪ್ರಶ್ನೆ ಕೇಳಿದ್ರೆ, ಒಬ್ಬಳು ಕಾಲೇಜಿನ ಹುಡುಗಿ ಎದ್ದು ನಿಂತು ಕೈ ಎತ್ತಿ ಹೇಳಿದ್ಲು, ಜಿ ಹೇಳಮ್ಮ ಅಂತ ಹೇಳಿದ್ದೆ. ಅವಳು ಕೊಟ್ಟ ಉತ್ತರ ಏನು ಗೊತ್ತಾ? It depends upon the person and time. ಸ್ವಲ್ಪ ಅದಲ್ಲ, ಮನೆಗೆ ಯಾರೇ ಯಾವ ಹೊತ್ತಿಗೆ ಬರಲಿ, ನಾವು TV ನೋಡ್ತಿದ್ರೆ TV switch off ಆಗಬೇಕು, ನಗು ಮುಖದಿಂದ ಹೊರಗೆ ಬರಬೇಕು. ಆ ಟಿವಿಯಲ್ಲಿ ಜಿದ್ದಾಟ ನಡೀತಾ ಇದ್ದಾಗ ನಮ್ಮ ಮುಖವು ವಿಕಾರ ಆಗಿತ್ತು. ಆದರೆ TV off ಮಾಡಿದ ಕೂಡಲೇ ನಗು ನಗುತ್ತಾ ಹೊರಗೆ ಬಂದು ಬಂದವರನ್ನು ಸ್ವಾಗತಿಸಬೇಕು.
ಸ್ವಾಗತಿಸಿದ ನಂತರ ನಮ್ಮಲ್ಲಿ ಒಂದು ಮಾತು ಹೇಳಿದ್ದಾರೆ, ತೃಣಾನಿ ಭೂಮಿ ರುದಕಂ ವಾಕ್ ಚತುರ್ಥಿ ಚ ಸುಂದರತ. ಬಂದವರಿಗೆ ಕೈಕಾಲು ಮುಖ ತೊಳಿಲಿಕ್ಕೆ ನೀರು, ಕೂತ್ಕೊಳ್ಳಿಕ್ಕೊಂದು ಚಾಪೆ, ಇವತ್ತಿನ ಭಾಷೆಯಲ್ಲಿ ಮಾತನಾಡಿದ್ರೆ ಒಂದು ಕುರ್ಚಿ, ಕುಡಿಲಿಕ್ಕೊಂದು ನೀರು ಬೆಲ್ಲ, ಕೊನೆಗೆ ನಾಲ್ಕು ಒಳ್ಳೆಯ ಮಾತು. ವಚನೇಕ ದರಿದ್ರತ ಅಂತ ಹೇಳಿದ್ದಾರೆ. ಒಳ್ಳೆ ಮಾತನಾಡಲಿಕ್ಕೇನಪ್ಪ, ಅದು ಅಷ್ಟು ಮಾಡಿದರೆ ನನ್ನ ಮನೆ ದೇವಾಲಯ, ವಿದ್ಯಾಲಯ, ಆದರಾಲಯ ಆಗ್ತದೆ. ಆ ದಿಕ್ಕಿನಲ್ಲಿ ಹೋಗಬೇಕು. ಇನ್ನು ಮುಂದಿನ ಭಾಗ ಅದು ಹೋಮ್ವರ್ಕೆ. ಅದ್ಯಾವುದು ಅಂತ ಕೇಳಿದರೆ, ನಮ್ಮ ಮನೆಯಲ್ಲಿ ಏನಾಗಬೇಕು? ಸ್ವಾಮೀಜಿಯವರು ಹೇಳಿದರು, ದೇವತ್ವಕ್ಕೆ ಹೋಗಲಿಕ್ಕೆ ಮೂರು ಹಂತಗಳನ್ನು ನಮ್ಮ ದೇಶದಲ್ಲಿ ಹೇಳಿದರು. ಮನುಷ್ಯ ಮಾನವನಾಗಬಹುದು, ದಾರಿ ತಪ್ಪಿದರೆ ದಾನವನಾಗಬಹುದು, ಸರಿಯಾದ ದಾರಿಯಲ್ಲಿ ಹೆಜ್ಜೆ ಇಟ್ಟರೆ ಮಾಧವನಾಗಬಹುದು. ನಾವು ಏನಾಗಬೇಕು ಅಂತ ನಿರ್ಣಯ ಮಾಡಬೇಕಾದ್ರೆ ನಾವೇ. ಆ ನಿರ್ಣಯ ಮಾಡಬೇಕಾದರೆ ಈ ದೇಶ ಜಗತ್ತಿಗೆ ಕೊಟ್ಟಂಥ ಅದ್ಭುತಗಳಲ್ಲಿ ಅನೇಕ ಅದ್ಭುತಗಳು ಇವತ್ತು ಕಾಣೆಯಾಗಿದೆ. ಉದಾಹರಣೆಗೆ ಇವತ್ತೆಲ್ಲರದ್ದು ಹೋರಾಟ ಹೆಣ್ಣು ಮತ್ತು ಗಂಡು ಸಮಾನ ಅಂತ. ಜಗತ್ತಿನಲ್ಲಿ ಎಲ್ಲೂ ಹಾಗೆ ಹೇಳಿದರೂ ಭಾರತ ಎಂದೂ ಅದನ್ನು ಹೇಳಲಾರದು, ಹೇಳಬಾರದು. ಹೆಣ್ಣು ಮತ್ತು ಗಂಡು ಎಂದೂ ಸಮಾನರಲ್ಲ. ಯಾಕೆ ಸಮಾನರಲ್ಲ ಅಂತ ಹೇಳಲಿಕ್ಕೆ ಒಂದು ಉದಾಹರಣೆ ಹೇಳಿಬಿಡ್ತೇನೆ. ಹಿಂದೆ ಒಂದು ಸರ್ತಿ ಈಗಿನ ಶ್ರೀಗಳಲ್ಲ, ಹಿಂದಿನ ಪೇಜಾವರ ಶ್ರೀಗಳು ಎಲ್ಲ ತಾಯಂದಿರು ಕೂತ್ಕೊಂಡಿದ್ದರು. ಸುಮಾರು ಒಂದು 500 ಜನ ಆಗಬಹುದು. ಆ ತಾಯಂದಿರ ಸಭೆಯಲ್ಲಿ ಅವರು ಕೂತ್ಕೊಂಡು ಒಂದು ಮಾತು ಹೇಳಿದರು. ನಿಮ್ಮ ಹತ್ರ ಎಲ್ಲರ ಹತ್ರ ಅವರು ಮಾತನಾಡೋದು, ಕೈ ಅಲುಗಾಡಿಸೆಲ್ಲ ಗೊತ್ತು, ಕೇಳಿ ನೋಡಿರ್ಬೋದು ನೀವು. ಒಂದೇ ಒಂದು ನಿವೇದನೆ, ತಾಯಂದಿರ ಹತ್ರ ಸ್ವಾಮೀಜಿಗಳ ನಿವೇದನೆ. ಆ ನಿವೇದನೆಯನ್ನು ನೀವೆಲ್ಲ ಕೈಕೇಯಿಗಳಾಗಬೇಕು ಅಂತ. ಅದು ಕೇಳಿದ ಕೂಡಲೇ ಗಾಬರಿ ಆಯಿತು. ಕೂತ್ಕೊಂಡ ಹೆಣ್ಣು ಮಕ್ಕಳ ಮುಖದಲ್ಲಿ ಆ ಗಂಭೀರತೆ ಹೊರಟು ಹೋಗಿ ಗಾಬರಿ ಆಯಿತು. ಪೇಜಾವರ ಶ್ರೀಗಳು ಒಂದು 10 ಸೆಕೆಂಡ್ ಕಳೆದ ನಂತರ ಇನ್ನೊಮ್ಮೆ ಹೇಳಿದರು, ನಾನು ಮತ್ತೆ ಹೇಳುತ್ತೇನೆ, ನಾನು ತಪ್ಪಿ ಹೇಳಿದ್ದಲ್ಲ, ನೀವೆಲ್ಲರೂ ಕೈಕೇಯಿಗಳಾಗಬೇಕು ಅಂತ. ತುಂಬ ಜನರಿಗೆ ನೋವಾಯಿತು. ಆದರೆ ಆಮೇಲೆ ಪೇಜಾವರ ಶ್ರೀಗಳು ಹೇಳಿದಾಗ ಅನೇಕರ ಹೆಣ್ಣು ಮಕ್ಕಳ ಕಣ್ಣಿನಲ್ಲಿ ನೀರು ಬಂತು. ಏನು ಹೇಳಿದ್ರು ಅವರು? ನೀವೆಲ್ಲರೂ ಭರತನ ತಾಯಿಯಾಗಬೇಕು ಅಂತ. ಕಾಡಿಗೆ ಕಳಿಸಿದ ಕೈಕೇಯಿಯಲ್ಲ, ಭರತನಿಗೆ ಕೊಟ್ಟ ಜನ್ಮ ಕೊಟ್ಟಂಥ ಕೈಕೇಯಿ ಆಗಬೇಕು ಅಂತ. ಆ ಕೈಕೇಯಿ ಭರತನಿಗೆ ಜನ್ಮ ಕೊಟ್ಟಿದ್ದಾಳೆ ಅಂದ್ರೆ ಭರತನ ಬಗ್ಗೆ ನಾವು ಯೋಚನೆ ಮಾಡಿದರೆ ಜಗತ್ತಿನಲ್ಲಿ ಯಾವುದೇ ಸಾಹಿತ್ಯದಲ್ಲಿ ನಿಮಗೆ ಹುಡುಕಿದರೂ ಸಿಗಲಿಕ್ಕಿಲ್ಲ. ತಾನು ಮಾಡದ ತಪ್ಪಿಗೆ ಜೀವನ ಪೂರ್ತಿ ಪಶ್ಚಾತ್ತಾಪವನ್ನು ಪ್ರಾಯಶ್ಚಿತ್ತವನ್ನು ಮಾಡಿದಂಥ ಏಕಮೇವ ಅತ್ಯಂತ ಎತ್ತರದ ವ್ಯಕ್ತಿ ಅಂದರೆ ಭರತ. ಅಂತ ಭರತನಿಗೆ ಜನ್ಮ ಕೊಟ್ಟವಳು ಯಾರು?
ಹಾಗಾಗಿ ಈ ದೇಶದಲ್ಲಿ ಹೆಣ್ಣು ಗಂಡು ಸಮಾನರಲ್ಲ. ಯಾಕಂದರೆ ಸಮಾನರಾದರೆ ಗಂಡ ಹೆಂಡತಿ ಮಾತ್ರ ಸಮಾನತೆಯ ಬಗ್ಗೆ ಮಾತನಾಡ್ಬೋದು. ಆದರೆ ಮಕ್ಕಳ ಅಮ್ಮ ಆದಾಗ ಆ ಅಮ್ಮನಿಗಿರುವಂಥ ಒಂದು ಸ್ಥಾನ ಉಂಟಲ್ಲ, ಎಲ್ಲಿವರೆಗೆ ಹೇಳಿದ್ದಾರೆ ಅಂದರೆ ನಮ್ಮ ವೇದ ಮಂತ್ರಗಳಲ್ಲಿ ಹೇಳ್ತಾರೆ, ದಶಾಸ್ಯಾಂ ಪುತ್ರಾನಾಧೇಯಿ ಪತಿಂ ಏಕಾದಶಂ ಪ್ರಧೀತ. 10 ಮಕ್ಕಳನ್ನು ಈ ಹೆಣ್ಮಗಳಲ್ಲಿ ನೀನು ಪಡಿ, ಆದರೆ 11ನೇ ಮನಾಗಿ ನಿನ್ನನ್ನು ಮಗುವಿನಂತೆ ನೋಡಿಕೊಳ್ಳಿ ಅಂತ. ಇದು ತಾಯಿಗೆ ಕೊಟ್ಟಂಥ ಗೌರವ. ಹಾಗಾಗಿ ಈ ದೇಶದಲ್ಲಿ ಹೆಣ್ಣು ಮಕ್ಕಳು ಎಂದು ಗಂಡಸರಿಗೆ ಸಮಾನರಲ್ಲ, ಅವರಿಗಿಂತ ಒಂದು ಎತ್ತರದಲ್ಲಿ ಎತ್ತರ. ಆ ಎತ್ತರದಲ್ಲಿ ನಮ್ಮ ತಾಯಂದಿರು ಇರಬೇಕು. ಅದಿರಬೇಕು ಅಂತಿದ್ರೆ ನಮ್ಮ ಮನೆಗಳಲ್ಲಿ ಆ ಪಾಠ ಸಿಕ್ಕಬೇಕು. ಹಾಗಾಗಿ ನಮ್ಮ ಮನೆ ಒಂದು ವಿದ್ಯಾಲಯ, ಒಂದು ದೇವಾಲಯ, ಒಂದು ಆದರಾಲಯ ಆಗಬೇಕು. ಮೂರನೇದು ಕೊನೆಯದು, ಇಂಥ ವೇದಿಕೆಗಳು ಸಿಕ್ಕಿದಾಗ, ಇಂಥ ಕಾರ್ಯಕ್ರಮಗಳು ನಡೆದಾಗ ನಮಗೇನಾಗ್ತದೆ ಅಂದರೆ, ಇಷ್ಟು ಚೆನ್ನಾಗಿ ಕಾರ್ಯಕ್ರಮ ಆಯಿತು. ಕಾರ್ಯಕ್ರಮ ಆಗಬೇಕಾದ್ರೆ ಸಮಾಜದ ಎಲ್ಲ ಬಂಧುಗಳು ಒಟ್ಟು ಸೇರಿದರು. ಆ ಒಟ್ಟು ಸೇರಿ ಕೆಲಸ ಮಾಡುವಾಗ ಯಾರಿಗಾದರೂ ಅವರ ಜಾತಿ ನೆನಪಾಗಿದ? ಅಕಸ್ಮಾತ್ ನೆನಪಾಗಿದ್ದರೆ ಅಪರಾಧ. ಎಲ್ಲರೂ ಒಂದಾಗಿ ಕೆಲಸ ಮಾಡಬೇಕಾದ ಜವಾಬ್ದಾರಿ ಉಂಟಲ್ಲ ನಮಗೆಲ್ಲ. ಹಾಗಾಗಿ ಆ ಎತ್ತರಕ್ಕೆ ಹೋಗಬೇಕು. ಒಂದಾದರೆ ಲಾಭ ಏನು ಅಂತ ಹೇಳಿದರೆ, ಬೇರೆ ಬೇರೆ ಆದರೆ ನಾನು ಒಂದು ನಮ್ಮ ಮೊಬೈಲ್ನಲ್ಲಿ ಒಂದು ಘಟನೆ ವಾಟ್ಸಪ್ನಲ್ಲಿ ಓದಿದೆ, ನೀವು ಓದಿರ್ಬೋದು. 0 1 2 3 4 ಈ ಅಂಕೆಗಳೆಲ್ಲ ಸಾಲಾಗಿ ನಿಂತಿತ್ತಂತೆ. 9 ಅತ್ಯಂತ ಎತ್ತರದಲ್ಲಿತ್ತು, ಅದರ ಎತ್ತರ ದೊಡ್ಡದು. ಹೀಗೆ ಇದ್ದಾಗ 9 8ರ ಕೆನ್ನೆಗೊಂದು ಹೊಡೀತಂತೆ. 8ರ ಕೆನ್ನೆಗೆ ಹೊಡೆದ ಕೂಡಲೇ 8 ಕೇಳಿತು, ನನಗೆ ಯಾಕೆ ಹೊಡೆದಿ ನೀನು, ನಾನು ನಿನಗಿಂತ ಎತ್ತರ ಅದಕ್ಕೆ ಹೊಡೆದದ್ದು ಅಂತ. ಓ, ಅವನಿಗೆ ಗೊತ್ತಾಯ್ತು, ಈಗ ಅವ ಏನು ಮಾಡಬೇಕು, 7ಕ್ಕೆ ಹೊಡಿಬೇಕು. ಹೊಡೆದ, ಗೊತ್ತಾಯ್ತು, ಎಲ್ಲರಿಗೂ ಗೊತ್ತಾಯ್ತು. 7 6ಕ್ಕೆ ಪೆಟ್ಟು ಕೊಟ್ಟಿತ್ತು, 2 1ಕ್ಕೆ ಹೊಡೆದಾಯಿತು. ಆಗ ಈ 0 ಇತ್ತಲ್ಲ, ಸ್ವಲ್ಪ ಹೆದರಿ ದೂರ ಹೋಯಿತು. ಆಗ ಒಂದು ಹೇಳ್ತದಂತೆ, ಮಗು ಹೆದರಬೇಡ, ನಾನು ನಿನಗೆ ಹೊಡೆಯುವುದಿಲ್ಲ, ನಾನು ನಿನ್ನ ಪಕ್ಕದಲ್ಲಿ ನಿಲ್ತೇನೆ. ಪಕ್ಕದಲ್ಲಿ ನಿಂತಾಗ 0ಯ ಪಕ್ಕದಲ್ಲಿ 1 ನಿಂತರೆ ಏನಾಗುತ್ತದೆ? 9ಕ್ಕಿಂತ ಜಾಸ್ತಿ ಆಗ್ತದೆ. ಇದು ನಮ್ಮ ಕ್ಷೇತ್ರಗಳು ಮಾಡಬೇಕಾದ ಕೆಲಸ. ನಾವೆಲ್ಲ 0, ಆ ಒಂದು ಭಗವಂತ ಇದ್ದಾನಲ್ಲ ಸೇರಿಕೊಂಡು ನಮ್ಮದಾಗಬೇಕು. ಹಾಗಾಗುವುದರ ಜೊತೆಯಲ್ಲಿ ಕೊನೆಯ ಒಂದು ಭಾಗ ಹೇಳಿ ಮುಗಿಸ್ತೇನೆ. ಈ ಕ್ಷೇತ್ರಗಳು ತಾನಾಗಿ ಏನು ಮಾಡೋದಿಲ್ಲ, ಅದು ಗೊತ್ತಿರಲಿ. ಒಂದು ಒಳ್ಳೆಯ ಸುಂದರ ಉದಾಹರಣೆ ಹೇಳಿ ಮುಗಿಸ್ತೇನೆ ನಾನು. ನೀವು ನೋಡಿರ್ಬೋದು, ನಮ್ಮ ಸೀರಿಯಲ್ನಲ್ಲಿ ಒಂದು ತೆನಾಲಿರಾಮನ ಒಂದು ಸೀರಿಯಲ್ಗಳು ಬಂದಿತ್ತು. ಅದರಲ್ಲಿ ಒಂದು ಎಪಿಸೋಡ್, ನಾನು ಒಂದು ಮನೆಗೆ ಹೋದಾಗ ಆ ದಿವಸ ಸೀರಿಯಲ್ ನಡೀತಾ ಇತ್ತು. ಸಾಮಾನ್ಯ ಸೀರಿಯಲ್ ನೋಡೋ ಅಭ್ಯಾಸ ಇಲ್ಲ, ಆದರೆ ಅದು ನಡೆಯುವಾಗ ಅವರು ಹೇಳಿದ್ರು ಚಂದ ಇರ್ತದೆ ಎಲ್ಲಿ ಕೂತ್ಕೊಳ್ಳಿ ಅಂತ. ಆ ದಿವಸ ನಡೆದ ಸೀರಿಯಲ್ ಅದ್ಭುತ. ಅದು ಯಾವುದು ಅಂತ ಕೇಳಿದರೆ, ಕೃಷ್ಣದೇವರಾಯನಲ್ಲಿಗೆ ಒಬ್ಬ ತಟ್ಟೆಯನ್ನು ತೆಕ್ಕೊಂಡು ಬಂದು ಕೃಷ್ಣದೇವರಾಯನ ಮುಂದೆ ಇಡ್ತಾನೆ. ಅದು ತಟ್ಟೆಗೆ ಮೇಲೆ ರೇಷ್ಮೆ ಬಟ್ಟೆ ಹಾಕಿತ್ತು. ಬಂದು ಹೇಳ್ತಾನೆ, ರಾಜನ್, ನಾವು ಅಣ್ಣ ತಮ್ಮಂದಿರು 3 ಜನ ಇದ್ದೇವೆ, ದಯವಿಟ್ಟು ನಮ್ಮ ಅಪ್ಪ ಒಂದು ನಮಗೆ ಹೇಳಿಬಿಟ್ಟಿದ್ದಾರೆ, ನಾನು ಸೊತ್ತು ಬಿಟ್ಟು ಹೋಗಿದ್ದೇನೆ, ನನ್ನ ಸಾವಿನ ನಂತರ ಇದನ್ನು ನೀವು ಹಂಚಿಕೊಳ್ಳಬೇಕು. ಸರಿ ಅಂತ ಹೇಳಿದ್ರು ರಾಜ. ನನ್ನ ಅಪ್ಪ ತೀರ್ಕೊಂಡಿದ್ದಾನೆ, ಈಗ ಹಂಚಿಕೊಳ್ಬೇಕು, ಹಂಚಿಕೊಳ್ಳೋದಲ್ಲ, ಆದರೆ ಒಂದು ಶರ್ತ ಹಾಕಿದ್ದಾನೆ. ಏನು? ದೊಡ್ಡವನಿಗೆ ಅರ್ಧ, ಎರಡನೇವನಿಗೆ ನಾಲ್ಕನೇ ಒಂದು, ಮೂರನೇವನಿಗೆ ಐದನೇ ಒಂದು ಅಂತ ಹೇಳಿಬಿಟ್ಟಿದ್ದಾನೆ. ಹಂಚಿಕೊಳ್ಳಿ ಹಾಗೆ ಅಂತ ಹೇಳಿದ. ಆಗುವುದಿಲ್ಲ ಅಂತ ನಮ್ಮ ಕಷ್ಟ ಇದೆ, ಅದಕ್ಕೋಸ್ಕರ ಇಲ್ಲಿ ಬಂದದ್ದು. ಏನರ್ಥ? ಏನಿಲ್ಲ, ನಮ್ಮ ಅಪ್ಪ ಬಿಟ್ಟು ಹೋದದ್ದು 19 ವಜ್ರಗಳನ್ನು ಬಿಟ್ಟು ಹೋಗಿದ್ದಾನೆ, ಅದನ್ನೇ ಮುಚ್ಚಿಟ್ಟದ್ದು. ಆ ರೇಷ್ಮೆಯನ್ನು ತೆಗೆದು ಕೆಳಗಿಟ್ಟಾಗ ಅದು ಹೊಳಿಲಿಕ್ಕೆ ಶುರುವಾಯಿತು. 19 ವಜ್ರ ಉಂಟು, ದೊಡ್ಡವನಿಗೆ ಅರ್ಧ, ಎರಡನೇವನಿಗೆ ನಾಲ್ಕನೇ ಒಂದು, ಮೂರನೇವನಿಗೆ ಐದನೇ ಒಂದು. ರಾಜನಿಗೂ ಗೊಂದಲ ಆಯಿತು, ಇದನ್ನು ಹೇಗೆ ಬಿಡಿಸುವುದು? ದೂರದಲ್ಲಿ ತೆನ್ನಾಲಿ ರಾಮ ಕೂತ್ಕೊಂಡಿದ್ದ, ನಗ್ತಾ ಇದ್ದ. ರಾಜನಿಗೆ ಗೊತ್ತಾಯ್ತು ಏನೋ ಉಂಟು ಉಂಟು ಅಂತ ಉತ್ತರ ಅಂತ. ಕರೆದವ ನಾನು ಬಾ ಅಂತ ಹೋದವ. ಸರಿ ಮಾಡಿ ಕೊಡು ಅಂತ. ಸರಿ ಮಾಡಿ ಕೊಡ್ಬೋದು, ಆದರೆ ಸರಿ ಮಾಡಿ ಕೊಡಬೇಕಾದ್ರೆ ಒಂದು ವಜ್ರ ನೀವು ನನಗೆ ಕೊಡಬೇಕು. ರಾಜನಿಗೆ ಸ್ವಲ್ಪ ಸಿಟ್ಟು ಬಂತು, ಕೆಲಸ ಆಗಬೇಕಲ್ಲ. ಆ ಒಂದು ವಜ್ರ ಬಂತು, ಅವನಿಗೆ ಕೊಡ್ಲಿಕ್ಕೆ ಹೋದಾಗ ಅಲ್ಲಿ ಇಟ್ಟು ಬಿಡಿ ಅಂತ ಹೇಳಿದಂತೆ. ಅಲ್ಲಿ ಇಟ್ಟ. ಮತ್ತೆ ಈ 3 ಜನ ಅಣ್ಣ ತಮ್ಮಂದಿರಿಗೆ ಕರೆದು ಹೇಳಿದಂತೆ, ನೋಡಿ ರಾಜರು ನನಗೊಂದು ವಜ್ರ ಕೊಟ್ಟಿದ್ದಾರೆ, ನಿಮ್ಮ ಹತ್ರ ಎಷ್ಟು ಉಂಟು? 19. ನನಗೆ ಕೊಟ್ಟದ್ದು ಸೇರಿದರೆ ಎಷ್ಟಾಗುತ್ತದೆ? 20 ಆಗುತ್ತದೆ. ಈಗ ಹಂಚಿಕೊಳ್ಳಿ, ನನ್ನ ವಜ್ರ ನಿಮಗೆ ಕೊಡ್ತೇನೆ, ಹಂಚಿಕೊಳ್ಳಿ. 20 ಅರ್ಧ ಮಾಡಿದಾಗ ಒಬ್ಬನಿಗೆ 10 ಹೋಯಿತು. ಎರಡನೇ ಹತ್ರ ಹೇಳಿದ, ನಿನಗೆ ಎಷ್ಟು ಸಿಕ್ಕಬೇಕಪ್ಪ ಅಂತ. 4 ಭಾಗ ಮಾಡಿದರೆ ಒಂದು ಭಾಗದಲ್ಲಿ ಎಷ್ಟು ಬರ್ತದೆ? 20 4 ಭಾಗ ಮಾಡಿದರೆ ಒಂದೊಂದು ಭಾಗದಲ್ಲಿ 5 ಬರ್ತದೆ. ಸರಿ, ನಿನಗೆ 5 ಆಯಿತು. ಕೊನೆಯವನ ಹತ್ರ ಹೇಳಿದ, ನಿನಗೇನು ಅಂತ. ನನಗೆ ಅಜ್ಜ ಅಪ್ಪ ಸ್ವಲ್ಪ ಮೋಸ ಮಾಡಿದ್ದಾನೆ, 5 ಮಾಡಿ 1 ಅಂತ. ಆಯ್ತಪ್ಪ, ಅಷ್ಟು ಕೊಟ್ಟಿದ್ದಾನಲ್ಲ. 20 5 ಮಾಡಿದರೆ ಒಂದೊಂದರಲ್ಲಿ ಎಷ್ಟೆಷ್ಟು ಬರ್ತದೆ? 4 4 ಬರ್ತದೆ. ನಿನ್ನ 10 ನೀನು ತಗೊಂಡು ಹೋಗು, ನಿನ್ನ 5 ನೀನು ತಗೊಂಡು ಹೋಗು, ನಿನ್ನ 4 ನೀನು ತಗೊಂಡು ಹೋಗು. ಎಷ್ಟಾಯಿತು? 10 5 15 ಪ್ಲಸ್ 4 ಅಂದರೆ 19. ತೆನ್ನಾಲಿ ರಾಮ ರಾಜನ ಹತ್ರ ಹೇಳ್ತಾನೆ, ನಿಮ್ಮ ವಜ್ರ ನಿಮಗೆ ಆಯಿತು ಅಂತ. ಅರ್ಥ ಇಷ್ಟೇ, ಭಗವಂತ ಅಂದರೆ ಹೀಗೆ. ಆ 10ನೇ ತೆನ್ನಾಲಿ ರಾಮನಿಗೆ ಕೊಡದ ವಜ್ರ ಇಲ್ಲದೆ ಇರ್ತಿದ್ರೆ ಜಗಳ ಮಾತ್ರ ಆಗ್ತಿತ್ತು. ಹಾಗೆಯೇ ದೇವರು ಎಂಬವ ಅಥವಾ ಎಂಬವರು ಇಲ್ಲಿ UMAMAHESHWARA ಅಭ್ಯಾಮ ಅಂತ ಹೇಳಿದ್ದರಿಂದ ಅವರು ಅವರಾಗಿ ಏನು ಮಾಡುವುದಿಲ್ಲ. ಆದರೆ ಅವರಿಲ್ಲದೆ ಇದ್ದರೆ ಯಾವ ಕೆಲಸವೂ ಆಗುವುದಿಲ್ಲ. ಮಾಡಬೇಕಾದ ನಾವು ಮಾಡಬೇಕು, ಅವನನ್ನು ಸ್ಮರಣೆ ಮಾಡಿ ಮಾಡಬೇಕು. ಆ ಸ್ಮರಣೆ ಮಾಡಲಿಕ್ಕೆ ಬೇಕಾದಂಥ ಎಲ್ಲ ವ್ಯವಸ್ಥೆಯನ್ನು ಮಾಡಿದ್ದಾರೆ ಇಲ್ಲಿ. ಆ ಮಾಡಿದಂಥ ಎಲ್ಲರಿಗೂ ನನ್ನ ಕೃತಜ್ಞತೆಗಳನ್ನು ಸಮರ್ಪಿಸ್ತಾ ನನ್ನ 4 ಮಾತುಗಳನ್ನು UMAMAHESHWARA ಚರಣಾರವಿಂದಗಳಲ್ಲಿ ಅರ್ಪಿಸಿ ನನ್ನ ಮಾತು ಮುಗಿಸ್ತಾ ನಮಸ್ಕಾರ.